ಐತಿ ಅನ್ನಂಗೆ ಯಾವುದೇ ಲಕ್ಷಣಗಳು ಇರಲಿಲ್ಲ. ನಾನು ಅದನ್ನ ಮರ್ತು ಒಂದು ದೇಹದಾಗ ಒಂದೇನೋ ಒಂದು ಕಾಯಿಲೆನೋ ಒಂದು ಇನ್ನೊಂದು ಏನೋ ಆಗೈತೆ ಅಂದಾಗ ಆತೈತಿ, ಯಾಕೆ ಹೋದೆ ಅಂತ ಅನ್ನಿಸ್ತೈತಿ. ಅದ್ರ ಕಡೆ ಗಮನ ಹಾಕ್ತಾನೆ ನಾನು ಆರೋಗ್ಯವಾಗಿ ಆರಾಮಾಗಿ ಇದ್ದೆ. ಅದನ್ನ ಸರಿ ಬಿಡದಂತ ತೋರಿಸ್ಕೊಳ್ಳೋದು ಚಲೋ ಅಂತ ಇರ್ತೈತೆ. ಅದು ಬೇಕಾದ್ರೆ ಟೆಸ್ಟ್ ಮಾಡಿ ನೋಡು, ಒಂದ್ಸರಿ ಸರಿಯಿಂದ ಹೋಗಲ್ಲಂಥದ್ದು. ಕೈ ನೋಯ್ತಿರ್ತೈತೆ ನಂಗೆ ಯಾವಾಗಲೂ ಇಲ್ಲಿಂದ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಂಡಿನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನು ಅಭ್ಯಾಸ ಬಲ್ಲ ರೀ, ಹುಟ್ಟು ಗುಣ ಒದರೋದು ಸ್ಟಾರ್ಟ್ ಆದ ಅದಕ್ಕೆ ಫುಲ್ ಸ್ಟಾಪ್ ಬೇಗ ಬರೋದೇ ಇಲ್ಲ ನನಗೆ. ಬರೀ ಈಗ ಟೈಮ್ ಆಗೈತಿ 2 ಗಂಟೆ. ನಾನು ಈಗ ಲಾಗ್ ಶುರು ಮಾಡ್ಕೊಂಡೀನಿ. ನಾನು ನಿನ್ನೆ ಲಾಗ್ನ್ಯಾಗ ಹೊಸ ಕಲೆಕ್ಷನ್ ಅಂತೇಳಿ ಸೀರೆದು ವಿಡಿಯೋ ಹಾಕಿದ್ದೆ. ಅದನ್ನು ಎಲ್ಲರೂ ಪೂರ್ತಿಯಾಗಿ ನೋಡ್ರಿ ಮೇನಾಗಿ. ಹಾಗಾಗಿ ಇವತ್ತು ಏನಾಯ್ತು ಫೋನ್? ಹಾಂ, ಇವತ್ತು ಆ ವಿಡಿಯೋ ಹಾಕಿದಾಗ ಏನೋ ಬರೀ ಫೋನ್ ಬಿಟ್ಟು ಕದಲೇ ಇಲ್ಲರಿ. ನಾನು 12 ಗಂಟೆಗೆ ವಿಡಿಯೋ ಹಾಕೀನಿ, 2 ಗಂಟೆಗೆ ಐತೆ. 2 ತಾಸು ಬರೀ ಮೊಬೈಲಾಗ ಕೂತೀನಿ. ಕಾಲ್ ಬರ್ತಾವೆ, ಕಾಲ್ ರಿಸೀವ್ ಮಾಡೋದು, ಮೆಸೇಜಿಗೆ ರಿಪ್ಲೈ ಕೊಡೋದು, ಇದೇ ಕೆಲಸ ಮಾಡೀನಿ, ಬೇರೆ ಏನೂ ಆಗಿಲ್ಲ. ಹಾಗಾಗಿ ಈಗ ಸ್ವಲ್ಪ ಬಿಡು ಅನ್ನಿಸ್ತು. ನಮ್ಮ ತನೂ ಬಂದ, ನನಗೆ ಟೈಮ್ ನೋಡ್ಕೊಂಡು ಬೇಜಾರಾತಪ್ಪ, ಹಿಂಗೆ ಕೂತ್ಬಿಟ್ಟು ನೀನು ಏನು ಮಾಡಿಲ್ಲ ಅಂತೇಳಿ. ಇನ್ನೂ ಒಗ್ಗರಣೆ ಇಲ್ಲ, ಬಟ್ಟೆ ಇಲ್ಲ, ಅಡುಗೆ ಇಲ್ಲ. ಅಡುಗೆ ಇಲ್ಲ ಅನ್ನೋಕೆ ಅಡುಗೆ ಬೆಳಿಗ್ಗೆ ಅನ್ನ ಮಾಡಿಟ್ಟೀನಿ ರೀ. ಕಾಳು ನೆನ್ಸಿಟ್ಟಿದ್ದೆ, ಒಂದು ಸ್ವಲ್ಪ ಮೊಳಕೆ ಕಟ್ಟಕ್ಕೆ ಬಿಟ್ಟಿನಿ, ಮೊಳಕೆ ಆಗಲಿ ಅಂತೇಳಿ. ಹಾಗಾಗಿ ಈಗ ಅದೊಂದು ಪಲ್ಯ ಮಾಡಿ ಚಪಾತಿ ಮಾಡ್ಬೇಕು ಅಷ್ಟೇ ರೀ. ಪಲ್ಯ ತಳ್ಸೋದೇನು ತಡ ಆಗಲ್ಲ, ನೆಂದಿರೋ ಕಾಳಿಂದು. ಚಪಾತಿ ಒಂದು ಸ್ವಲ್ಪ ಮಾಡ್ಕೊಂಬಿಟ್ರೆ ಆಯಿತು ಮಧ್ಯಾಹ್ನದ ಅಡುಗೆ. ಅನ್ನಂತೂ ಬೆಳಿಗ್ಗೆ ಮಾಡಿದ್ದೆ ಇವ್ರಿಗೆ ಬಾಕ್ಸಿಗೆ ಅಂತೇಳಿ. ಆದ್ರೆ ಅವ್ರು ಇವತ್ತು ರೈಸ್ ಬೇಡ ನಮಗೆ, ಶಾವಿಗೆ ಉಪ್ಪಿಟ್ಟು ಮಾಡೋ ಅಂದರು. ಹಾಗಾಗಿ ಅದು ರೈಸ್ ಬೆಳಿಗ್ಗೆ ಮಾಡಿದ್ದು ಹಂಗೆ ಆಯಿತು, ಮಧ್ಯಾಹ್ನಕ್ಕೆ ಬಂತು ಅಂತೇಳಿ ಶಾವಿಗೆ ಉಪ್ಪಿಟ್ಟು ಮಾಡ್ಕಟ್ಟಿದ್ದೆ. ಬಂತ್ರಿ ಸ್ಕೂಲಿಂದ ಕೂಸು, ಅವ್ರ ಪಪ್ಪ ಬಂದು ಬಿಟ್ಟು ಹೋದರು. ಲೋಕಲ್ ಆರ್ಡ್ರ್ ಬಂದಿದ್ದು ಆ ಸೀರೆದು ಕೊಟ್ಬಿಡ್ತೀನಿ, ಕಳಿಸಿದೆ ನಾನು. ಇಲ್ಲೇ ಇದ್ದವ್ರಿಗೆ ಬೇಕಾದ್ರೆ ಕೊಡ್ರಿ ಅಂತೇಳಿ. ಪಾಪ ಇವನ್ ಬಿಟ್ಟು ಸರಿ ಆಯ್ತು ಅಂತ ಕೊಟ್ಬಿಡ್ತೀನಿ ಅಂತ ಹೋಗ್ಯಾರ. ಆ ವಿಡಿಯೋ ಹಾಕ್ದಾಗಿಂದ ನೋಡ್ರಿ ಆ ಸೀರೆಗಳು ಇಷ್ಟಕೊಂಡ ಆರ್ಡ್ರ್ ಬಂದೈತೆ ನನಗೆ. ಇಷ್ಟಕೊಂಡ ಅಂದ್ರೆ ಇದ್ರೊಳಗೆ ಎರಡೆರಡು ಐತಿ, ಮತ್ತೆ ಹಂಗೆ ಅನ್ಬೇಡ್ರಿ, ಮೂರಾದ ಪಾರ್ಸಲ್ ಅನ್ಬೇಡ್ರಿ. ಇದ್ರಾಗ 2 ಸೀರೆ ಐತಿ, ಇದು 2 ಸೀರೆ ಐತಿ, ಇದ್ರಾಗ 2, ಇದ್ರಾಗ 2. ನೋಡ್ರಿ, ಇದು 2 ಸೀರೆ, ಇದ್ರಾಗ 2 ಸೀರೆ. ಅದು ಅಲ್ಲಿ ಬಿಡ, ಅದು ಇಲ್ಲೇ ಬಾಗಲಕೋಟೆ. ಇದು ಲೋಕಲ್ ಆರ್ಡರ್ ರೀ. ಆದ್ರೆ ಈಗ ಯಜಮಾನ್ರು ಹೋಗಿರೋದು ಇಲ್ಲೇ ನವನಗರದಾಗ, ನಮ್ಗೆ ಹತ್ತಿರ ಇರೋವಂಥ ಅಡ್ರೆಸ್ ಇತ್ತದು, ಅಲ್ಲಿಗೆ ಕೊಟ್ಟು ಕಳ್ಸೀನಿ. ಇದು ಬಾಗಲಕೋಟೆಗೆ ಹೋಗ್ಬೇಕು, ನಾನೇ ಹೋಗ್ಬೇಕು. ಅವನ್ನ ಪೋಸ್ಟಿಗೆ ಹಾಕಕ್ಕೆ ಹೋದ ದಿವಸ ಹಳ್ಳಿ ಆರ್ಡ್ರ್ ಅದು ಒಂದಷ್ಟು ಪೋಸ್ಟಿಗೆ ಹೋದ್ರೆ ಇದನ್ನು ಅವ್ರಿಗೆ ಅಲ್ಲಿ ಓಲ್ಡ್ ಬಾಗಲಕೋಟೆಗೆ ಐತಲ್ಲ ಇದು ಅವ್ರ ಮನೆ, ಅಲ್ಲೂ ಇದು ನಾನೇ ಕೊಡಬೇಕು. ಹಾಗಾಗಿ ಯಾವುದೇ ರೀತಿ ಅಡ್ರೆಸ್ ಏನು ಹಾಕಿಲ್ಲ, ಜಸ್ಟ್ ಅವ್ರ ಹೆಸರು ಅಷ್ಟೇ ಹಿಂಗೆ ಹಾಕಿಬಿಟ್ಟಿರ್ತೀನಿ. ಇದು ನಾನೇ ಕೊಡಬೇಕು ಹೋಗಿ.
ಇವತ್ತು ಕಳಿಸ್ಬೇಕ್ರಿ ಅವನ್ನ. ಇವತ್ತು ಆದ್ರೆ ಕಳಿಸ್ತೀನಿ, ಇಲ್ಲ ನಾಳೆ ಹೋಗ್ತೀನಿ. ಬರ್ರಿ ಈಗ ಅಡುಗೆ ಮನೆಗೆ ಹೋಗೋಣ, ಅಡುಗೆ ಮಾಡೋಣ ಅಂತ. ಏನು ಹೇಳಕತ್ತಿದ್ದೆ? ಆ ಸೀರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟಾರ, ಭಾಳ ಜನ ಇಷ್ಟಪಟ್ಟಾರ. ಮೇನಾಗಿ ಅದ್ರ ಪ್ರೈಸ್ ರೀ. ಯಾಕಂದ್ರೆ ಎಷ್ಟೋ ಜನ ನನ್ನ ಹತ್ರ ತೊಗೊಂಡಾರ. ಬರೀ ಸೆಲ್ಫ್ ಕಲರ್ದಿಗೆ ಸ್ಯಾರಿನ ನಾನು ಸೆಮಿ ಮೈಸೂರು ಸಿಲ್ಕ್ನ 1200 1300ವರೆಗೂ ಕೊಟ್ಟೀನಿ. ಇದು ಕಾಂಟ್ರಾಸ್ಟ್ ಕಲರ್ ಸೀರೆ, ಕ್ವಾಲಿಟಿ ಹಂಗೈತೆ. ಅದ್ರ ಡಿಸೈನ್ ಮೇನಾಗಿ ಬೆಂಟೆಕ್ಸ್ ಬಾರ್ಡ್ರು, ಅದ್ರಾಗ ಮ್ಯಾಂಗೋ ಡಿಸೈನ್ ಬಂದೈತೆ. ಸೂಪರ್ ಅಂದ್ರೆ ಸೂಪರ್ ಐತೆ ಸೀರೆ. ಭಾಳ ಅಂದ್ರೆ ಭಾಳ ಬೇಗ ರೀಚ್ ಆಯ್ತು, ಭಾಳ ಒಳ್ಳೆ ರೆಸ್ಪಾನ್ಸ್ ಬರತೈತಿ. ಇನ್ನು 12 ಕಲರ್ ಒಳಗೆ ಇನ್ನೊಂದು ಒಂದು 6 ಇರ್ಬೇಕು ರೀ. ಅರ್ಧಕ್ಕರ್ಧ ಹೋಗ್ಯಾವ ಈಗ. ಹಾಗಾಗಿ ಅದೇ ಕೆಲಸ ಮಾಡ್ಕೊಂಡು ಕುಂತಿದ್ದೆ. ಈಗ ನಾವು ಅಡುಗೆಗೆ ಅದು ನೋಡ್ರಿ, ಬೆಳಿಗ್ಗೆ ಶಾವಿಗೆ ಎಕ್ಸ್ಟ್ರಾ ಹೆಚ್ಚಿಗೆ ಆಗ್ಬಿಟ್ಟವು, ಸ್ವಲ್ಪ ತೆಗ್ದೀನಿ. ಹೆಸರು ಕಾಳು
ಮಮ್ಮ, ಇದೇನು ಹತ್ತಿದೈತಿ ನೋಡು.
ಮೊಳಕೆ ಬಂದಿಲ್ಲ ರೀ. ಹ್ಞೂ ಕಂದ, ಬೆಳಿಗ್ಗೆ ಹೆಚ್ಚಿನ ಎಣ್ಣೆ ಇರ್ಲಿಕ್ಕೂ ಉರಿಯಾಗತೈತೆ ನೋಡೋದು.
ಏನು ಇರ್ಲಿತ್ತು?
ಇದು ಮೊಳಕೆ ಬಂದಿಲ್ಲ ರೀ, ಯಾಕಂದ್ರೆ ಮುಂಜಾನೆ ಬಸ್ತಿಟ್ಟಿನಿ ನೀರನ್ನ. ಬೇಡ, ಈಗ ಸದ್ಯಕ್ಕೆ ಇದನ್ನ ಕಾಳನ್ನು ಮಾಡ್ತೀನಿ. ಹಾಗೆ ಯಜಮಾನ್ರು ನಿನ್ನೆ ಮಧ್ಯಾಹ್ನ ಅಲ್ರಿ ರಾತ್ರಿ ಸಬ್ಬಸಿಗೆ ಸೊಪ್ಪು ತೊಗೊಂಬಂದಾರ. ಓ
ಮಮ್ಮ.
ಈ ಸಬ್ಬಸಿಗೆ ಸೊಪ್ಪನ್ನ ಕ್ಲೀನ್ ಮಾಡಿಕೊಂಡು ಇದನ್ನಿಟ್ಟು ಆ ಪಲ್ಯ ಮಾಡ್ಕೊಂಡ್ರೆ ಮಸ್ತ್ ಆಕೈತಿ. ಚಪಾತಿ, ಹೆಸ್ರು ಕಾಳು, ಸಬ್ಬಸಿಗೆ ಸೊಪ್ಪಿನ ಪಲ್ಯ.
ಕೆಲಸ ಮುಗಿಸ್ಕೊಂಡು ಒಂದು ಸೀರೆ ಆರ್ಡ್ರ್ ಕೊಡ್ದದ ಲೋಕಲ್, ಅದನ್ನು ಕೊಡಕ್ಕೆ ಹೊಂಟೇನ. ಹಾಗೆ ನೀರಿನ ಕ್ಯಾನ್ ತೊಗೊಂಬಂದೆ, ನೀರಿನ ಕ್ಯಾನ್ ಅಲ್ಲಿ ಇಟ್ಟು ಬಂದೀನಿ. ಫಿಲ್ಟರ್ ನೀರಿನ ಆ ಕಡೆ ಒಂದು ನೀರಿನ ಕ್ಯಾನ್ ಇಟ್ಟು ಈ ಕಡೆ ಆರ್ಡ್ರ್ ಐತಿ ಸೀರೆದೊಂದು, ನಾನೇ ಕೊಡಕ್ಕೆ ಹೊಂಟೀನಿ ರೀ. ಈಗ ಮತ್ತೆ ಹಾಕಿದ್ರೆ ಕೊರಿಯರ್ ಹಾಕಿದ್ರೆ ಮತ್ತೆ 100 ರೂಪಾಯಿ ಹಿಂಗೆ ಖರ್ಚು ಆಗ್ತದೆ, ಅದು ಉಳಿತಲ್ಲ. ಇಲ್ಲಿ ಸಮೀಪ 1 ಕಿಲೋಮೀಟ್ರ್ ಐತ್ರಿ ನಮ್ಮ ಮನೆಯಿಂದ, ಕೊಟ್ಟು ಬಂದ್ರೆ ಆತಂತ ಮೊನ್ನೆನೇ ಹೇಳ್ಯಾರ ಅವರು, ಕೊಟ್ಟಾರತ್ತ ಅಮೌಂಟು ಹಾಕ್ಯಾರ. ನಾನು ಈ ಕಡೆ ಸ್ವಲ್ಪ ಬಂದು ಕೆಲಸ ಐತ್ರಿ, ಹಿಂಗೆ ಹೋದಾಗ ಕೊಟ್ಟು ಬಂದಂತ ಬಿಟ್ಟಿದ್ದೆ. ನನ್ನ ಕೆಲಸನೂ ಆಗುತ್ತೆ, ಸೀರೆ ಕೊಟ್ಟಂಗೆ ಆಗುತ್ತೆ. ಸೀರೆ ಎಲ್ಲ ಅದನ್ನ ಆರ್ಡ್ರ್ ಕೊಟ್ಟು ಬನ್ನಿ. ಕೊಟ್ಟು ಬಂದು ಏನಾಯ್ತಂದ್ರೆ ಈಗ ಶಿಲ್ಪ ಫೋನ್ ಮಾಡಿದ್ರಿ, ನೀರಿನ ಕ್ಯಾನ್ ತೊಗೊಂಡು ಹೋಗೋದು ತೊಗೊಂಡು ಅಲ್ಲಿ ಹೊಂಟಿದ್ನಿ. ಅವಾಗ ಸ್ವಲ್ಪ ಐಟಮ್ ತರೋದನ್ರಿ, ತರ್ತೀರೇನ್ರಿ ಅಂತ ಹೇಳಿದ್ಲು. ಮತ್ತು ಒಂದು ಸ್ವಲ್ಪ ಏನೇನೋ ಮನೆ ಕಿರಾಣಿ ಸಂತೆ ಎಮರ್ಜೆನ್ಸಿ ಅದು ತೊಗೊಂಡು ಬಂದ್ಬಿಡ್ರಿ, ಮತ್ತು ಈಗ ಆ ಕಡೆ ಹೋಗಿರಿ ಮತ್ತು ಮನೆಗೆ ಬಂದ್ರೆ ವಾಪಸ್ ಹೋಗಂಗಿಲ್ಲ ಅಂತ ಅಂದ್ಲು. ಮತ್ತು ಅವನು ಒಂದು ಸ್ವಲ್ಪ ತೊಗೊಂಡು ಹೋಗ್ಬಿಡ್ತೀನಿ. ಹಿಂಗೆ ನೋಡ್ರಿ ನಮ್ಮ ಬಿಜಿ ಶೆಡ್ಯೂಲ್. ನಮ್ಮ ಮನೆನಾಕೆ ಅದು ಸ್ವಲ್ಪ ತೊಂಬರ್ರಿ, ಇದು ಸ್ವಲ್ಪ ತೊಂಬರ್ರಿ ಅನ್ಕೋತ ಸಂತೆ ಆದ್ರಿ. ಈಗ 800 ರೂಪಾಯಿ ಏನ 910 ರೂಪಾಯಿ ಸಂತೆ ಆಗೈತೆ ರೀ. ನೀರಿನ can order ಕೊಟ್ಟು ಕಿರಾಣಿ ತೊಗೊಂಡು ಮನೆ ಹೊಂಟೇನಿ ರೀ. 3 ಗಂಟೆ ಆತು. ಇನ್ನೇನು ಊಟ ಮಾಡೋದು, ಸ್ವಲ್ಪ ಜಾಗ ಮಾಡಿ ಊಟ ಮಾಡಿ ಮತ್ತು 4 ಗಂಟೆ ಆಗತ್ತೆ. ಮತ್ತು ನಮ್ದು ಸಂಜೆ ಹೋಟೆಲ್ ಚಾಲು ಮಾಡ್ಬೇಕು ರೀ. ಹಿಂಗದ ನೋಡ್ರಿ ನಮ್ಮ ಜೀವನ. ಇದು ದಿನ ಇರೋದಿಲ್ಲ ರೀ, ಅವಾಗ ಒಂದು ದಿವಸ ಹಿಂಗೆ ಫುಲ್ ಬಿಜಿ ಆಗಿಬಿಡ್ತೀನಿ. ಒಂದು ದಿವಸ ಊಟ ಮಾಡಿ ಗಪ್ ಚಿಪ್ ಹೋಗಿ ಮಲ್ಕೊಂಬಿಟ್ಟಿರ್ತೀನಿ.
ಬಿಸಿಲು ಚಾಲೂ ಆತ್ರಿ ಇನ್ನೊಂದು ತಿಂಗಳು, ಇನ್ನು ಜನವರಿಯಿಂದ ಫುಲ್ ಬಿಸಿಲು ಚಾಲೂ ಆಗುತ್ತೆ. ಈಗಂತೂ ಥಂಡಿ ನಡೆದದ, ಅಷ್ಟೊಂದೇನು ಥಂಡಿ ಹೇಳೋಕುನ್ನಷ್ಟಿಲ್ಲ. ಈಗ ಈಗ ಸ್ಟಾರ್ಟ್ ಅದ ರೀ, ಮುಂದೆ ಅದ ರೀ ಇನ್ನು ಡಿಸೆಂಬರ್ ಜನವರಿ ಫುಲ್ ಚಳಿ.
ಸ್ನೇಹಿತರೆ ನೋಡ್ರಿ, ಈಗ ಊಟ ಮಾಡಕತ್ತೀವಿ. ಕಾಳು ಪಲ್ಯ, ಮೊಸರು, ಕಡ್ಲೆ ಚಟ್ನಿ, ರೊಟ್ಟಿ, ಸಬ್ಬಸಿಗೆ ಸೊಪ್ಪಿಟ್ಟು ಕಾಳು ಪಲ್ಯ ಮಾಡಿದ್ದೆ. ಸೂಪರ್ ಐತೆ. ನಮ್ಮ ತನು ಅಮ್ಮು ಅಷ್ಟೇ ಉಂಡ್ಬಿಡ್ತಾರೆ, ಅದು ರೊಟ್ಟಿ ಉಣ್ಲಿಲ್ಲ. ಇವರು ಸ್ವಲ್ಪ ಕಿರಾಣಿ ತರೋದಿತ್ತು, ಏನು ಕಳಿಸಿದ್ದೆ, ಅಲ್ಲಿ ಆರ್ಡ್ರ್ ಕೊಟ್ಟು ಕಿರಾಣಿ ತೊಗೊಂಬರ್ರಿ ಅಂತ ಹೇಳಿದ್ದೆ, ಹೋಗಿ ತೊಗೊಂಬಂದರು. ಲೇಟ್ ಆತ್ರಿ ಅಡಿಗೆ ಬೇಗ ಆದರೂ ಊಟ ಲೇಟ್ ಆಗತೈತಿ. 3:10 ಆಗೈತಿ ಕಾಣಿಸಲ್ಲ.
ಲೇಟ್ ಅಂದ್ರೆ ಏನಂದ್ರೆ ಹಿಡಿ ಹೇಳ್ತೀನಿ. ನಾನು ಹೆಂಡ್ತೀರಿ ಈಗ ಒಂದು ಆರ್ಡ್ರ್ ಕೊಟ್ಟು ಬರಕ್ಕೆ ಹೋಗಿದ್ನಲ್ರಿ, ಆ ಫೋನ್ ಹಚ್ಚಿ ಹೇಳಿಲ್ಲಲ್ಲ ಹಿಂಗೆ ಒಂದು ಐಟಮ್ ತೊಂಬರ್ತೀರೇನ್ರಿ ಅಂತಂದ್ಲ, ಹೇಳು ಅಂತಂದೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಗೋಡಂಬಿ, ಒಂದು ಸ್ವಲ್ಪ ಅವಲಕ್ಕಿ ಅಂದ್ರೆ ಅಂಗಡಿ ಹೋಗಿ ನಾ ಯಾಕೆ ಕೇಳ್ಬೇಕು? ಒಟ್ಟ ಕ್ವಾಂಟಿಟಿ ಒಟ್ಟ ಹೇಳಲ್ರಿ ಆಕಿ, ಏನು ಬೇಕು ಅಷ್ಟೇ ಹೇಳ್ತಾಳ.
ಯಾಕಂದ್ರೆ ಯಾವಾಗಲೂ ಅವರೇ ಅದು ರೂಢಿ ಮಾಡಿದ್ರಿ, ಅವರೇ ತಂದು ತಂದು ನಂಗೆ ರೂಢಿ.
10 ವರ್ಷ ಆತು ಇವಾಗ, 10 ವರ್ಷ ಮಯಕ್ ಬಂತು ಮುಂದಿನ ತಿಂಗಳಿಗೆ ಕಲಿಬೇಕು.
ಏನಾಯ್ತು, ಇನ್ನೊಂದು 20-30 ವರ್ಷ ಇರ್ತೀವಿ ಒಟ್ಟಿಗೆ.
ಚೀಟಿ ಬರ್ದು ಹಚ್ಚೋದು ಒಟ್ಟ ಇಲ್ರಿ ಅದು. ಇದು ಈಗೀಗ ಈ ಐಟಮ್ ಆಗತ್ತ, ಮೊದ್ಲಂತೂ ಹಿಂಗೆ ಒದ್ರಿ ಬಿಡ್ತಿದ್ರಿ ಮಂತ್ರ ಓದಂಗೆ ವಾಟ್ಸಪ್ ಒಳಗೆ.
ಅಷ್ಟೇ ಹೇಳ್ತಿದ್ದೆಲ್ಲ, ತಾವೇ ತರ್ತಿದ್ರು.
ಆಕೆ 5 ಐಟಮ್ ಹೇಳಿದ್ರೆ ನಾ ಒಂದು 15 ಐಟಮ್ ತಂದಿರ್ತೇನೆ. ಈಗ ಅದು ರೂಢಿ ಬಿದ್ದೈತೆ, ಅದನ್ನ ತಪ್ಪಿಸ್ಬೇಕು ಹೆಂಗಾರ ಮಾಡಿ. 10 ಒಂದು ದಶಕ ಮುಗಿಯಕ್ಕೆ ಬಂತ ಸುಧಾರ್ ಸ್ವಲ್ಪ ಅವೇ ಸಣ್ಣಕ್ಕೆಲ್ಲ.
ಹ್ಞೂ ಹ್ಞೂ ಏ ನಾನೇ ತರ್ಬೇಕು ಹೋಗಿ.
ಹಾಂ ಮಾಡ್ಬೇಕು ಮತ್ತು ಮಗನ ಇನ್ನು ಮುಂದಿನ ವರ್ಷ ಮಗನ ಸಂಜೆಗೆ ಬರ್ತಾನೆ, ಶಾಲೆಗೆ ಹೋಗಿ ಹೆಲ್ಪ್ ಮಾಡ್ಬೇಕು.
ಏ ಹೋಗ್ರಿಪ್ಪ, ಇದ ಸಾಕಾಗೈತಿ, ಮತ್ತು ಇನ್ನದೊಂದು ಹಚ್ಬೇಡ್ರಿ ನಂಗೆ.
ಹ್ಞೂ
ಒಂದು ಕೆಲಸ ಮಾಡಿರಿ, ಎಲ್ಲ ಕೆಲಸ ಮಾಡ್ತೀನಿ ನೀವು ಇವನ್ನ ಯಾವ್ದು ಎಲ್ಲದು ಬಿಡಿಸ್ತೀನಿ, ನಂಗೆ ಸ್ಕೂಟಿ ಹೊಡೆದು ಕಲಿಸ್ಬಿಡ್ರಿ, ನಾನು ಮಾಡ್ತೀನಿ. ಹೆಂಗಂತೀರಿ? ಆಟೋ ಹತ್ತಿ ಆಟೋ ಇಳೋದು ಮಾಡ್ಕೊಂಬರೋದಕ್ಕೂ ಕೈಯನ್ ಗಾಡಿ ಹಿಡ್ಕೊಂಡು ಅಡ್ಡಾಡೋದಕ್ಕೂ ಭಾಳ ವ್ಯತ್ಯಾಸ ಐತಿ.
ಅದೇನಷ್ಟು ಇದು ಸ್ಕೂಟಿ.
ಹೌದು ಕೆಂಪಿ? ಹ್ಞೂ ಕಲಿಸ್ತೀರ ಸ್ಕೂಟಿನ?
ಕಲಿಯಕಂತೂ
ಎಲ್ಲರೂ ಹೇಳ್ತಾರೆ, ಅಕ್ಕ ನೀವು ಸ್ಕೂಟಿ ಕಲೀರಿಲ್ಲ, ಎಲ್ಲದಕ್ಕೂ ಹೆಲ್ಪ್ ಆಗುತ್ತಾ.
ಹಾಂ ಬ್ಯಾಸಿಗೆ ಕಲ್ತ್ ಬಿಡ. ಅವ ಹಂಗ್ರಿ ಏನು ಕೆಲಸ ಮಾಡಂಗಿಲ್ಲ ಸ್ಕೂಲಿಗೆ ಕೊಡ್ಸ್ಬಿಟ್ನಿ ಅಂದ್ರೆ.
ಹ್ಞೂ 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 ನಾನೇ ಸುಧಾರ್ತೀನಿ.
ಹಾಂ ಆಯ್ತಾ, ಮಾಡೋ ಕೆಲಸ ಕರೆಕ್ಟ್.
ಒಮ್ಮೆ ಮತ್ತೆ ಹಿಂದ ಒತ್ತನ ಇಲ್ಲಲ್ಲ.
ಹ್ಞೂ ಹ್ಞೂ ರೊಕ್ಕ ಇಲ್ಲಂತ. ರೊಕ್ಕ ಯಾಕೆ ಬೇಕು?
ಹ್ಞೂ
ನಮ್ದು ಸ್ಕೂಟಿ ಐತಲ್ಲ, ಪಪ್ಪ ಅದಾನಲ್ಲ ಕಲ್ಸತ್ತ, ರೊಕ್ಕ ಎದಕ್ಕೆ ಬೇಕು ಮತ್ತೆ?
ನೋಡಿ ನನ್ನ ಮಗ ಎಷ್ಟು ಚಿಂತೆ, ಮಮ್ಮಿಯವ್ರು ಹೊಸ ಸ್ಕೂಟಿ ತೊಗೊಂಡನ್ನ ಅಂತ ಮಾಡ್ಯಾವ.
<laughs> ಹೌದು, ಊಟ ಆಯ್ತು ರೀ. ಊಟ ಮಾಡಿ ಹೋಮ್ವರ್ಕ್ ಮಾಡ್ಕೊಂಡು ಕೂತ ನಾಳೆ.
ಹೇಳ್ರಿ ಎಲ್ಲರ ಮನೆಗೆ ಹಿಂಗೆ ಐಟಮ್ ಅಷ್ಟೇ ಹೇಳ್ತಾರೆ, ಏನು ಕ್ವಾಂಟಿಟಿನ ಹೇಳ್ತಾರೆ. ನಮ್ಮ ಮನೆಗೆ ಹಿಂಗೆ ಏನ್ರ ಅಂದ್ರೆ ನಿಂದ ಬಂದು ಅಲ್ಲೋಗಿ ಎಲ್ಲರ ಮನೆಗೆ ಹಿಂಗೆ ಇರ್ತೈತಿ. ಮತ್ತು ಒಟ್ಟು ದಿನ ತರದ್ರಿ, ತಿಂಗಳಿಗೊಮ್ಮೆ ಒಬ್ರು ಹೇಳ್ತಿರ್ತಾರೆ, ನಾ ತಿಂಗಳಿಗೊಮ್ಮೆ ಸಲ ಸಂತಿ ಮಾಡೋದು ಅಂತೇಳಿ. ನಮ್ದು ಹಂಗಲ್ಲ, ಹಂಗಲ್ಲ.
ಹ್ಞೂ ನಮ್ಮ ತಿಂಗ್ಳದ 2 ಸಲ 3 ಸಲ ಆಕೈತ್ರಿ.
ಹ್ಞೂ.
ಉಣ್ರಿ ಮಲ್ಲ ನೆಮ್ಮದಿಯಾಗಿ.
ನೋಡ್ರಿ, ಆಕಳ ಬಂದೈತಿ. ಇವತ್ತು ಮುಂಜಾನೆ ಬಂದಿಲ್ಲ, ಬಂದಿತ್ತು ಮುಂಜಾನೆನ, ಮತ್ತು ಈಗ ಬಂದೈತಿ. ಜೋಳ ಹಾಕಿನಿ, ತಿಂದೈತಿ. ಇವರು ದೇವ್ರ ಮುಂದೆ ದೀಪ ಹಚ್ಚಿ ಕಡ್ಡಿ ಬೆಳಗಾಕತ್ತಾರ. ಅದಕ್ಕೂ ಅರಿಶಿನ ಕುಂಕುಮ ಇಟ್ಟು ಊದಿನ ಕಡ್ಡಿ ಬೆಳಗ್ಯಾರ. ಅದಕ್ಕೆ ತಿನ್ನುವಾಗ ಪೂಜೆ ಮಾಡ್ಸೋದೈತಿ, ಇಲ್ಲಾಂದ್ರೆ ಮಾಡ್ಸೋದೇ ಇಲ್ಲ. ಅದು ಭಾಳ ಚಾಣ ಐತ್ರಿ. ಕೊಡೋವರೆಗೂ ಸುಮ್ಮನೆ ಈ ಗೇಟ್ ಒಳಗೆ ಮುಖ ಹಾಕ್ಕೊಂಡು ಹಿಂಗೆ ಒಳಗೆ ಮೂತಿ ಹಿಂಗೆ ಇಟ್ಕೊಂಡು ನಿಂತು ಬಿಡ್ತೈತೆ. ಕೊಡೋವರೆಗೂ ಹೋಗೋದಿಲ್ಲ. ಭಾಳ ಮುದ್ದು ಮುದ್ದು ಐತ್ರಿ ಇದು ಆಕಳ. ಎದಕ್ಕದು ಜಗಳ? ಕಿರಾಣಿ ತೊಗೊಂಬಂದಾರಲ್ರಿ ಆಗಲೇ, ಇನ್ನೂ ಹೋಗಿ ಜೋಡಿಸಿಲ್ಲ. ಇಷ್ಟು ಒಂದು ಡಬ್ಬಿಗೆಲ್ಲ ಹಾಕಿಡ್ಬೇಕು. ಇವರಿಬ್ಬರದ್ದು ಜಗಳ ಬಿಡಿಸೋದು ಕೆಲಸ. ಓಪ ಈಗ ಇವು ಇಷ್ಟು. ಯಪ್ಪ ಒಳ್ಳೆ ಶ್ಲೋಕ. ಈಗ ನೋಡ್ರಿ ಉಪ್ಪು ತೊಂಬರ್ತೀನಿ ತಡ್ರಿ. ರಾತ್ರಿ 10:10 ಆಗೈತಿ. ನಾವು ಈಗ ಇವರು ಊಟಕ್ಕೆ ಬಂದರು, ನಮ್ಮನು ಊಟ ಮಾಡೈತಿ. ಆದರೂ ಇವರು ಸ್ವಲ್ಪ ಬಿಸಿ ಆಮ್ಲೆಟ್ ಹಾಕ್ಕೊಡು ಅಂತಂದ್ರು, ಹಂಗಾಗಿ ಆಮ್ಲೆಟ್ ಹಾಕ್ಕೊಟ್ಟೆ. ತಿನ್ನಾಕತ್ಯಾರ ಚಪಾತಿ ಪಲ್ಯ. ನಾನು ನೋಡಿ ಗ್ಯಾಸ್ ಆಫ್ ಮಾಡ್ದೆ ಬಂದೀನಿ. ಹಾಕ್ಲೇನ್ರಿ ಇನ್ನೊಂದು? ಹಾಕ್ತೀನಿ. ನೀವು ಸ್ವಲ್ಪ ಕರೆಕ್ಟ್ ಹಾಕಿರ್ತೀರ, ನಂಗೆ ಒಂಚೂರು ಸಾಲ್ಟ್ ಕಡಿಮೆ ತಿಂತೀನಿ.
ಸರಿ, ಪ್ಲೇಟ್ನ ಹಾಕಿ ತೊಗೋತೀನಿ. ಹ್ಞೂ ಬಿಡು.
ಸಾಕು, ಅಷ್ಟೇ ತಿನ್ನಿರಿ, ಜಾಸ್ತಿ ತಿನ್ಬೇಡ್ರಿ.
ಹ್ಞೂ, ಸರಿ.
ಹ್ಞೂ, ಆಗೈತಿ. ಈಗ ಮತ್ತೆ 2 ಮೊಟ್ಟೆದು ಹಾಕೇನಿ ರೀ. ಅವರಿಬ್ಬರು ಒಂದು ಹಾಕೊಟ್ಟೀನಿ, ಇದೊಂದು ಹಾಕ್ಕೊಂಡು ಊಟ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮಕ್ಕೋಬೇಕು. ಅಂತಲೂ ಬಂಗಾರಿ ಬೇಗ ಮಕ್ಕೋತಿ ಇವತ್ತು. ಅವ್ನ್ಗೆ ಎಷ್ಟು ಮಧ್ಯಾಹ್ನ ಮಕ್ಕೊಲಿಕ್ರೆ ಬೇಗ ಮಕ್ಕೊಂಬಿಡ್ತಾನೆ ಅವ, 8 ಗಂಟೆ 8:30 ಮಕ್ಕೊಂಬಿಡ್ತಾನೆ. ಎಣ್ಣೆ ಭಾಳ ಅಂದ್ರೆ ಭಾಳ ಕಡಿಮೆ ಹಾಕಿ ಆಮ್ಲೆಟ್ ಮಾಡ್ತೀನಿ ರೀ ನಾ ಯಾವಾಗೂ. ಸ್ನೇಹಿತರೆ, ಇವಿಷ್ಟು ಆರ್ಡ್ರಸ್ ಪ್ಯಾಕ್ ಮಾಡಿದೆ, ಈಗ ಕೊಟ್ಟು ಕಳ್ಸಾಕತ್ತೀನಿ. ಇದ್ರಾಗ ಒಂದಷ್ಟು ಜನ ನಮ್ಗೆ ಹೋಮ್ ಡೆಲಿವರಿನ ಬರಲ್ರಿ ಅಂತ ಹೇಳ್ಯಾರ. ಹಾಗಾಗಿ ಅಷ್ಟು ಇವತ್ತು ಪೋಸ್ಟ್ ಆಫೀಸ್ಗೆ ಹಾಕಕ್ಕೆ ಕಳ್ಸಾಕತ್ತೀನಿ. ಕೊರಿಯರ್ ಆಫೀಸ್ಗೆ ಏನು ಕಳ್ಸಾಕತ್ತಿಲ್ಲ. ಯಾಕಂದ್ರೆ ಒಂದೊಂದು ಸಿಟಿ ಒಳಗೇನೋ ಅವರು ಹೋಮ್ ಡೆಲಿವರಿ ಕೊಟ್ಟಿಲ್ಲ ಅಂತ, ಆಫೀಸ್ಗೆ ಬಂದು ಒಯ್ಯಿರಿ ಅಂದಾರಂತ. ಹಾಗಾಗಿ ಕೆಲವೊಂದಷ್ಟು ಕಸ್ಟಮರ್ಸ್ ಬ್ಯಾಡ್ರಿ ನಮ್ಗೆ ಪೋಸ್ಟಿಗೆ ಕಳಿಸ್ರಿ ಅಂದಿರೋದ್ರಿಂದ ಈ ಸರಿ ಅಷ್ಟು ಪೋಸ್ಟಿಗೆ ಹೊಂಟಾವು ಇವು. ಯಜಮಾನ್ರು ಒಬ್ಬ ಹುಡ್ಗನ ಕಳ್ಸಾಕತ್ಯಾರ, ಕೊಟ್ಟು ಕಳಿಸ್ಬೇಕು. ಎದ್ದಾಗಿನ ಈ ಕೆಲಸ ಮಾಡಿದೆ ನಾನು.
ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಅಂದರೆ, ನನಗೆ ಈ ಕಡೆ ಹಂಗೆ ಮೆಸೇಜ್ ಬರ್ತಾನೆ ಇದಾವು, ಅಲ್ಲಿ ಹೋಗುತ್ತೆ ಅದ್ರ ಗಮನ. ಸೀರೆ ಯಾರೆಲ್ಲ ನಮ್ಮ ಕಸ್ಟಮರ್ಸ್ ಎಲ್ಲ ನನ್ನ ಕಡೆ ಸೀರೆ ತೊಗೋತೀರ ಅವ್ರಿಗೆ ಒಂದು ಒಳ್ಳೆ ಆಫರ್ ಕೊಡಾಕತ್ತೀನಿ. ಇದುವರೆಗೆ ಅಂದ್ರೆ ನಾನು ಸೀರೆ ಬಿಸ್ನೆಸ್ ಚಾಲೂ ಮಾಡಿ ಒಂದು 3ರಿಂದ 3.5 ತಿಂಗಳಾಯ್ತು. ಅದ್ರೊಳಗೆ ಈ ಥರ ಆಫರ್ ಯಾವತ್ತೂ ಕೊಟ್ಟಿಲ್ಲ ನಾನು. ಏನಪ್ಪ ಅಂದ್ರೆ ಸೀರೆಗಳನ್ನ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಮಿನಿಮಮ್ 3,000 ರೂಪಾಯಿದ ಮೇಲೆ, 3,000 ರೂಪಾಯಿಂದ 3,000 ರೂಪಾಯಿದ ಮೇಲೆ ಯಾರು ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ನಾನು ಒಂದು ಸೀರೆ ಫ್ರೀಯಾಗಿ ಕೊಡ್ತೀನಿ. ಅದು ಸೀರೆ ಸಾದಾ ಫ್ರೀಯಾಗಿ ಬರ್ತಿರೋಂಥ ಸೀರೆ, ಸಾದಾ ಸಾದಾ ಅಂತಿಂಥ ಸೀರೆ ಅಲ್ಲ, ಅದು ಕೂಡ ಒಳ್ಳೆ ಕ್ವಾಲಿಟಿ ಇರೋವಂಥ ಸೀರೆನ ಕಳಿಸ್ತೀವಿ. ಏನಿಲ್ಲ ಅಂದರೂ 1200 ವರ್ತ್ ಸೀರೆನ ಫ್ರೀಯಾಗಿ ಕೊಡ್ತೀನಿ. ಯಾವುದೋ ಲೋ ಕ್ವಾಲಿಟಿ ಕೊಡ್ತಾರ ಫ್ರೀ ಅಂದಮೇಲೆ ಅಂತ ಎಲ್ಲ ಅಂದ್ಕೊಳಕ್ಕೆ ಹೋಗಬೇಡ್ರಿ. ಮಸ್ತಾಗಿರೋಂಥ ಕ್ವಾಲಿಟಿನ ಕೊಡ್ತೀನಿ. ಹಾಗಾಗಿ ನೀವು ಒಬ್ಬರೇ ಅಷ್ಟು 3000 ರುಪೀಸ್ ಸಾರಿ ಒಬ್ಬರೇ ತೊಗೊಳಕ್ಕಾಗದೇ ಇದ್ದರು ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಸೇರಿಕೊಂಡು ಒಟ್ಟಿಗೆ ಸೀರೆ ತೊಗೊಂಡ್ರು ಕೂಡ ಒಂದು ಒಳ್ಳೆ ಲಾಭ ಅಂತ ಹೇಳ್ಬೋದು. ಒಂದು ಎಕ್ಸ್ಟ್ರಾ ಫ್ರೀ ಸೀರೆ ಕೊಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಐತಿ ಬೇಗ ಬೇಗ ಬಂದು ನನ್ನ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ಆಮೇಲೆ ನಾನು ನೀವು ವಾಟ್ಸಪ್ ಮಾಡಿದ್ರೆ ನಾನು ಯಾವೆಲ್ಲ ಸೀರೆ ಕಲೆಕ್ಷನ್ಸ್ ಎಲ್ಲನ ನಾನು ನಿಮ್ಗೆ ಫೋಟೋಸ್ನ ಶೇರ್ ಮಾಡ್ತೀನಿ. ನೀವು ಅದ್ರಾಗ ಸೆಲೆಕ್ಟ್ ಮಾಡಿ ನೀವು ಬೈ ಮಾಡಿದ್ರೆ ನಿಮ್ಗೆ ನನ್ನ ಕಡೆಯಿಂದ ಒಂದು ಸಾರಿ ಫ್ರೀಯಾಗಿ ಗಿಫ್ಟಾಗಿ ಸಿಗ್ತೈತಿ. ಸೂಪರಾಗಿರ್ತೈತಿ. ಈ ಥರ ಒಂದು ಒಳ್ಳೆಯ ಆಫರ್ ಕೊಡೋದ್ರಿಂದ ನನಗೂ ಖುಷಿ, ನಿಮಗೂ ಖುಷಿ ಆಕೈತಿ. ಅಷ್ಟೇ ಸ್ನೇಹಿತರೆ, ಮೊನ್ನೆ ಹಬ್ಬದಾಗ ಈ ಥರ ಆಫರ್ ಕೊಟ್ಟಿದ್ದಿಲ್ಲ ನಾನು. ಜಸ್ಟ್ ನನ್ನ ಕಡೆ ಮುಂಚಿತವಾಗಿದ್ದೆ ನೋಡಿರಿ. ಇದಕ್ಕೂ ಮುಂಚೆ ನನ್ನ ಕಡೆ ರೆಗ್ಯುಲರಾಗಿ ತೊಗೊಂಡಿರೋ ಕಸ್ಟಮರ್ಸಿಗೆ ಅಷ್ಟೇ ಕೊಟ್ಟಿದ್ದೆ ನಾನು ಆಫರು, ಎಲ್ರಿಗೂ ಕೊಟ್ಟಿದ್ದಿಲ್ಲ. ಈ ಸರಿ ಎಲ್ಲರೂ ನಾ ಇದುವರೆಗೆ ನನ್ನ ಕಡೆ ಸೀರೆ ತೊಗೊಳ್ದೇ ಇರೋರು ಹೊಸ ಕಸ್ಟಮರ್ಸ್ ಬಂದರೂ ಕೂಡ ಅವ್ರಿಗೆ ಈ ಆಫರು ಅಪ್ಲೈ ಆಕೈತಿ. ನೀವು ನನ್ನ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ಇಲ್ಲ ಕಾಲ್ ಆದರೂ ಮಾಡಿರಿ, ಡೀಟೇಲ್ಸ್ ಕೇಳಬೇಕಂದ್ರೆ, ಇಲ್ಲ ವಾಟ್ಸಪ್ ಆದರೂ ಮಾಡಿರಿ. ನಾನೇ ರಿಸೀವ್ ಮಾಡ್ತೀನಿ, ನಾನೇ ರಿಪ್ಲೈ ಕೂಡ ಕೊಡ್ತೀನಿ ವಾಟ್ಸಪ್ಪಲ್ಲಿ. ಸೀರೆ ಕಲೆಕ್ಷನ್ ನಿಮಗೆಲ್ಲ ಗೊತ್ತೈತಿ. ನಿನ್ನೆ ಬಂದಿರೋಂಥ ಹೊಸ ಸೀರೆ ಇನ್ನೊಂದು ಒಂದು 3 ಪೀಸನ್ನು ಉಳ್ದೈತಿ, 3 ಕಲರ್ ಉಳ್ದೈತಿ. ನೆಕ್ಸ್ಟ್ ಅದರಲ್ಲೇ ಕೇಳಿದ್ರೆ ರೀಸ್ಟಾಕ್ ಮಾಡಿಸ್ತೀನಿ. ಅಷ್ಟೇ ಸ್ನೇಹಿತರೆ, ಇದೊಂದು ಹೇಳ್ಬೇಕಂತ ಅನಿಸ್ತು. ನಿಮಗೆಲ್ಲ ಗೊತ್ತೈತಿ, ನಾ ಇನ್ಸ್ಟಾಗ್ರಾಮ್ ಪೇಜ್ ಅಷ್ಟೊಂದು ಅದ್ರೊಳಗೆ ಅಷ್ಟು ನಾವು ಆ್ಯಕ್ಟಿವ್ ಇಲ್ಲ ಅಂತ ಹೇಳ್ಬೋದು. ಆ್ಯಕ್ಟಿವ್ ಇಲ್ಲ ಅನ್ನೋಕ್ಕಿಂತ ನನಗಲ್ಲಿ ಗೊತ್ತಿಲ್ಲ ರೀ, ಯೂಟ್ಯೂಬ್ ಅಂದ ಸೋಷಿಯಲ್ ಮೀಡಿಯಾ ಅಂದ್ರೆ ನನ್ನ ತಲೆಯೊಳಗೆ ಇನ್ಸ್ಟಾಗ್ರಾಮ್ನ ಉಪಯೋಗಿಸೋದೇ ಕಡಿಮೆ. ನಾನು ಹಾಗಾಗಿ ಅಲ್ಲಿ ವಿಡಿಯೋನೂ ಹಾಕಲ್ಲ, ಅದ್ರೊಳಗೆ ಆ್ಯಕ್ಟಿವೂ ಇಲ್ಲ. ನಾ ಇನ್ಸ್ಟಾಗ್ರಾಮ್ ನೋಡೋದೇ ಇಲ್ಲ ಮೇನಾಗಿ ಹೇಳ್ಬೇಕಂದ್ರೆ. ನನ್ನ ಫೋನಾಗ ಇನ್ಸ್ಟಾಗ್ರಾಮ್ ಐತಿ, ಅಷ್ಟು ಕಡಿಮೆ ನಾವು ಉಪಯೋಗಿಸೋದು. ಹಾಗಾಗಿ ನಾನು ಅಲ್ಲೆಲ್ಲೂ ಶೇರ್ ಮಾಡಲ್ಲ. ಏನಿದ್ರು ನಮ್ಮ ಕಸ್ಟಮರ್ಸ್ ಆಯಿತು, ನನ್ನ ವ್ಯೂವರ್, ನಮ್ಮ ಸಬ್ಸ್ಕ್ರೈಬರು ಯೂಟ್ಯೂಬಿಂದ ಮಾತ್ರ ಬರ್ತಾರೆ. ಹಾಗಾಗಿ ನಾನು ಪ್ರತಿಯೊಂದನ್ನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊತೀನಿ. ಬಿಟ್ಟರೆ ನಾನು ವಾಟ್ಸಪ್ ಗ್ರೂಪಲ್ಲಿ ಗ್ರೂಪು ಮಾಡಿಲ್ಲ, ಮತ್ತು ನಾನು ಜಸ್ಟ್ ವಾಟ್ಸಪ್ ಕಾಂಟ್ಯಾಕ್ಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ಕಸ್ಟಮರ್ಸ್. ಅಲ್ಲಿ ಆಲ್ಮೋಸ್ಟ್ ಅಲ್ಲೇ ನನಗೆ ಸೀರೆಗಳು ಅಲ್ಲೇ ಸೇಲ್ ಆಗ್ತಿರ್ತವೆ. ಹಾಗಾಗಿ ನಾವು ಯೂಟ್ಯೂಬಲ್ಲಿ ಎಲ್ಲನ ಶೇರ್ ಮಾಡ್ತೇವೆ.
ಸ್ನೇಹಿತರೆ, ಹಾಗೆ ನಾವು ಮಧ್ಯಾಹ್ನ ಅದೆಲ್ಲ ಆದಮೇಲೆ ಹಾಸ್ಪಿಟ್ಲಿಗೆ ಹೋಗಿದ್ದೆ ನಾನು. ಯಾಕಂದರೆ ಯಾವುದೇ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ತೊಗೊಳಕ್ಕೆ ಹೋಗಿಲ್ಲ. ನನಗೆ ಇದೊಂದು ವಿಷಯ ಬಗ್ಗೆ ಕೆಲವೊಂದಿಷ್ಟು ಡೌಟ್ಸ್ ಅದಾವೆ, ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡೋಕತ್ತೀನಿ. ನಿಮಗೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಮಕ್ಕಳಾದ್ಮೇಲೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಮೇನಾಗಿದೆ ಸೇರೋದು ಇದೊಂದು ರೋಗ ಅಂತಲೇ ಹೇಳ್ಬೋದು. ನನಗೂ ಮನ್ವಿತ ಪ್ರೆಗ್ನೆಂಟ್ ಆದಾಗ ನನಗೆ ಬಂದಿತ್ತು ಇದು. ಮಾಮೂಲಿ ಎಲ್ರಿಗೂ ಗೊತ್ತಿದ್ದೇ ಇರ್ತೈತಿ ಹೆಣ್ಮಕ್ಳಿಗೆ ಥೈರಾಯ್ಡ್ ಇತ್ತು ರೀ ನನಗೆ. ಹಂಗಾಗಿ ಅವಾಗ ಏನು ಮಾಡಿದರು, ನನ್ಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು. ಕಂಟಿನ್ಯೂಸ್ ಆಗಿ ಡೆಲಿವರಿ ಆಗೋವರೆಗಿನ ತೊಗೊಂಡಿದ್ದೆ ನಾನು. 25 mgದೇನು ಕೊಟ್ಟಿದ್ದರು, ಮೋಸ್ಟ್ಲಿ ಕರೆಕ್ಟ್ ನೆನಪಿಲ್ಲ. ಒಟ್ಟಿನಲ್ಲಿ ತೊಗೋತಿದ್ರು. ಬೆಳಗ್ಗೆ ಎದ್ದು ಕೂಡಲೇ ಖಾಲಿ ಹೊಟ್ಟೆಗೆ ತೊಗೊತೀನಿ ನಾನು, ತೊಗೊಂಡಿದ್ದೆ ಮಗು ಆಗೋವರೆಗೂ, ಮನ್ವಿತ್ ಹುಟ್ಟೋವರೆಗೂ. ಅದಾದಮೇಲೆ ಡೆಲಿವರಿ ಆದಮೇಲೆ ಆಟೋಮೆಟಿಕ್ ನಾನು ಅದ್ರ ಬಗ್ಗೆ ನನಗೆ ಅವ್ರು ಕಂಟಿನ್ಯೂ ಮಾಡಂತನೂ ಡಾಕ್ಟ್ರ್ ಹೇಳಿಲ್ಲ. ನೆನಪಿಲ್ಲ ರೀ, ಹೇಳಿದ್ರು ಬಿಟ್ಟಿದ್ರು ಗೊತ್ತಿಲ್ಲ, ಪಾಪ ಒಬ್ಬರ ಬಗ್ಗೆ ಹೇಳಿಲ್ಲ ಅಂದ್ರೆ ಹೇಳೋದು ತಪ್ಪಾಗುತ್ತೆ, ನಂಗೆ ಕರೆಕ್ಟ್ ನೆನಪಿಲ್ಲ ಹೇಳಿದ್ರು ಬಿಟ್ಟಿದ್ರು ಅಂತೇಳಿ. ಆದರೆ ನಾನು ಕಂಟಿನ್ಯೂ ಮಾಡಿಲ್ಲ ರೀ. ನಾನೇನು ಅಂದ್ಕೊಂಬಿಟ್ಟೆ, ಅದಾದಮೇಲೆ ನಂಗೆ ಆ ಥರ ಯಾವುದೇ ರೀತಿ ತೊಂದರೆ ಕಾಣಿಸ್ಕೊಂಡಿಲ್ಲ. ಥೈರಾಯ್ಡ್ ಐತಿ ಅನ್ನಂಗೆ ಯಾವುದೇ ಲಕ್ಷಣಗಳು ಇರಲಿಲ್ಲ. ನಾನು ಅದನ್ನ ಮರ್ತುಬಿಟ್ಟೆ. ಮನು ಹುಟ್ಟಿದ ಮೇಲೆ ಆ ಒಂದು ಅದು ಏನು ಮದರ್ಹುಡ್ ಎಂಜಾಯ್ ಮಾಡೋದ್ರೊಳಗೆ ನನಗೆ ಥೈರಾಯ್ಡ್ ಇತ್ತು ಅನ್ನೋದು ಮರ್ತು ಹೋಗೈತಿ. ಅಲ್ಲಿಂದ ನಾನು ಇಲ್ಲಿವರೆಗೂ ತಿರ್ಗಾ ಮತ್ತೆ ಎರಡನೇ ಮಗ 5 ವರ್ಷದವಾದರೂ ಕೂಡ ನಾನು ಒಂದು ದಿನವೂ ಆ ಥೈರಾಯ್ಡ್ ನನಗಿತ್ತು, ನಾನು ಐತೆ ಏನೋ ಅನ್ನೋ ಒಂದು ಡೌಟ್ ಸತೆ ಬಂದಿಲ್ಲ ನನಗೆ ಇದುವರೆಗೂ. ಆದರೆ ನನಗೇನು ಅನಿಸ್ತು, ಮೊನ್ನೆ ನಾವು ಊರಿಗೆ ಹೋಗಿದ್ನಲ್ಲ ರೀ, ಅಲ್ಲಿ ನಮ್ಮ ಅಕ್ಕಗೆ ಡೆಲಿವರಿ ಆಗೈತಲ್ಲ, ನಮ್ಮ ಇಬ್ರಿಗೆ ಒಂದು 3-4 ಜನಕ್ಕೆ ಐತೆ ನಮ್ಗೆ ಥೈರಾಯ್ಡ್. ಆದ್ರೆ ಮಿಕ್ಕಿದವ್ರದ್ದು ಗೊತ್ತಿಲ್ಲ, ನಮ್ಮ ಅಕ್ಕಗೆ ಈಗ ಮತ್ತೆ ನಮ್ಮ ಐತೆ ಅಂತ್ರಿ. ಹಾಗಾಗಿ ನಿನ್ಗಿತ್ತಲ್ಲ ಮತ್ತೆ ಅಂತ ಕೇಳಿದೆ ನಾನು. ಅವಾಗ ನಂಗೆ ನೆನಪಾಗಿದ್ದು, ಇಲ್ಲ ನಾನು ಬಿಟ್ಟಾಬಿಟ್ಟೀನಿ ಮನ್ವಿತ್ ಹುಟ್ಟೋದ್ರಿಂದ, ನಾ ಯಾವ ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ, ಚೆಕ್ ಮಾಡಿಸಿಲ್ಲ ಅಂತಂದೆ. ಅದಕ್ಕೆ ಅವು ಅಕ್ಕಿ ಅಂದ್ಲು, ಇಲ್ಲ ಇರ್ತೈತೆ ಅದು, ಬೇಕಾದ್ರೆ ಟೆಸ್ಟ್ ಮಾಡಿ ನೋಡು, ಒಂದ್ಸರಿ ಸೇರಿಂದ ಹೋಗಲ್ಲಂತದು ಅಂತ ಹೇಳಿದ್ಲು ರೀ ನಮ್ಮ ಅಕ್ಕ. ಆವಾಗ ನನಗೇನು ಅನಿಸ್ತು, ಮೋಸ್ಟ್ಲಿ ನೋಡೋಣ ಅಂಥೇಳಿ ಟೆಸ್ಟ್ ಆದರೂ ಮಾಡಿಸು ಒಂದು ಸರಿ ಅಂತಂದರು. ಆಯ್ತು ಅಂತೇಳಿ ಬಂದಿದ್ರಿ. ನಾನು ಯಜಮಾನ್ರಿಗೆ ಅಂದಾಗ, ನಿನ್ಗೆ ಆ ಥರ ಏನಾದರೂ ತೊಂದರೆ ಅದಾವನು ಲಕ್ಷಣ ಕಂಡವ ನಿನ್ನ ಕಡೆ ಅಂತಂದು, ನಂಗೆ ಆ ಥರ ಏನೂ ಇಲ್ಲ. ಹಂಗಾಗಿ ನಾನೇನು ಅಂದ್ಕೊಂಡೆ, ನನಗೆ ಒಂದೊಂದು ಸರಿ ಅನಿಸ್ತೈತೆ ಥೈರಾಯ್ಡ್ ಇದ್ದಾಗ ಏನೆಲ್ಲ ಆಗುತ್ತೆ ಅನ್ನೋದು ನನ್ನಲ್ಲಿ ಕೆಲವೊಂದು ಲಕ್ಷಣಗಳದು. ನಾನು ಅದ್ರ ಬಗ್ಗೆ ಗಮನ ಹರಿಸಿಲ್ಲ ಇದುವರೆಗೂ. ನನ್ನ ಬ್ಯುಸಿ ಶೆಡ್ಯೂಲ್ ಒಳಗೆ ಇದ್ಬಿಟ್ರೆ ನನ್ನ ಜೀವನದಾಗ ನಾನು ಇದ್ಬಿಟ್ಟಿರ್ತೀನಿ, ನನ್ನ ಬಗ್ಗೆ ಕಾಳಜಿ ಚೂರಂದ್ರೆ ಚೂರು ಮಾಡ್ಕೊಳ್ಳಲ್ಲ. ಅದು ಮೇನಾಗಿ ದೊಡ್ಡ ತಪ್ಪು ನಂದು. ಏನಂದ್ರೆ ಈಗ ಒಂದು ಎದಕ್ಕೋ ಹೋಗಿರ್ತೀನಿ, ಅಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಜಳಕಕ್ಕೆ ನೀರು ಇಡೋಕೆ ದಬ್ರಿ ತೊಗೊಂಡು ಹೋಗಿರ್ತೀನಲ್ಲ ರೀ, ಅಲ್ಲಿ ಹೋಗಿ ನಳದಾಗ ನೀರು ಹಿಡ್ಕೊಂಬರಲ್ಲ, ಹಾಗೆ ಬಂದಿರ್ತೀನಿ ಅದು ಹಿಡ್ಕೊಂಡು, ಅದನ್ನ ಎದಕ್ಕೆ ಹೋಗಿದ್ನಿ ಅಂತಲೂ ಮರ್ತಿರ್ತೀನಿ. ಈ ರೀತಿ ನಾನು ಏನು ಹೇಳತ್ತೀನಿ ಅಂತ ಒಂದಿಷ್ಟು ಜನಕ್ಕೆ, ಒಂದಷ್ಟು ಜನ ಅಲ್ಲ, ನಾ ಹೆಣ್ಮಕ್ಳಿಗೆ ಅರ್ಥ ಆಗತೈತೆ ಅಂತ ಅನ್ಕೋತೀನಿ. ಒಟ್ಟಿನಲ್ಲಿ ಒಂದು ಎದಕ್ಕೋ ಒಂದು ರೂಮ್ಗೆ ಹೋಗಿರ್ತೀನಿ, ಅಲ್ಲಿ ಏನು ತೊಗೊಳಕ್ಕೆ ಹೋಗಿರ್ತೀನಿ ಅನ್ನೋದು ಮರ್ತಿರ್ತೀನಿ, ಎದಕ್ಕೆ ಹೋದ್ನಿ ಅನ್ನೋದು ಮರ್ತಿರ್ತೀನಿ ಅಲ್ಲಿ. ಮತ್ತು ಇಲ್ಲಿ ಅಡುಗೆ ಮನೆಗೆ ಸುಮ್ಮನೆ ಒಂದು ರೌಂಡ್ ಹೊಡಿತಿರ್ತೀನಿ, ಅಲ್ಲಿ ಎದಕ್ಕೆ ಹೋಗಿರ್ತೀನಿ ಅಂತ ಮರಿತೀನಿ. ಈ ಥರದ್ದು ಭಾಳ ಅಂದ್ರೆ ಭಾಳ ಆಕ್ಕವು. ಎಷ್ಟೋ ಸರಿ ಅಂಗಡಿಗೆ ಹೋಗಿರ್ತೀನಿ, ಅಲ್ಲಿ ಯಾವ ಒಂದು ಕಾರಣಕ್ಕೆ ಹೋದೆ ನಾ ಅಲ್ಲಿ ಅಂಗಡಿ ಹತ್ರ ಏನು ಕೆಲ್ಸದ ಮೇಲೆ ಹೋದ್ನಿ ಅನ್ನೋದು ಮರ್ತಿರ್ತೀನಿ. ಈ ಥರ ಒಟ್ಟಿನಲ್ಲಿ ಮರುವು ಜಾಸ್ತಿ ಐತಿ ನನಗೆ ಅದು. ಆಮೇಲೆ ಸ್ವಲ್ಪ ಇವೆಲ್ಲ ಕೈಯ ನರಗಳಿಗೆಲ್ಲ ಸ್ವಲ್ಪ ಕೈ ನೋಯ್ತಿರ್ತೈತೆ ನಂಗೆ ಯಾವಾಗಲೂ. ಇಲ್ಲಿಂದ ಇವು ಇಷ್ಟು ಹಿಂಗೆ ನರ ಸ್ವಲ್ಪ ಹಿಂಗೆ ಮೊಬೈಲ್ ಹಿಡಿದ್ರೆ ಇದಿಷ್ಟು ಪೇಯ್ನ್ ಬರ್ತಿರ್ತೈತೆ ನಂಗೆ. ಒಂದು ವಿಡಿಯೋ ಎಡಿಟ್ ಮಾಡತ್ಲೆ ಇದಿಷ್ಟು ಕೈ ನೋವು ಬರ್ತಿರ್ತಾವೆ ನರಗಳು. ಇದು ಈ ಥರ ಅದಾವ್ರಿ ಒಂದೊಂದು ಒಂದೊಂದು ತೊಂದರೆಗಳು ಕಾಣಿಸ್ಕೊಂಡವು ನನಗೆ. ನಾನು ಅದನ್ನು ಭಾಳ ಅತಿಯಾಗಿ ಗಮನಿಸೋದಿಲ್ಲ. ಆವಾಗ ನಾನು ಅಂದೆ, ಸರಿ ಆಯ್ತು ನಾನು ಒಂದು ಸರಿ ಟೆಸ್ಟ್ ಮಾಡಿಸ್ತೀನಿ ರೀ ಅಂತಂದೆ. ಸರಿ ನಿನ್ನ ಇಷ್ಟ, ನಿಂಗೆ ಏನಾದರೂ ಆ ಥರ ಒಬ್ರು ನೋವು ನಿಮ್ಮ ನೋವು ನಿಮ್ಗೆ ಗೊತ್ತಿರ್ತೈತೆ, ನಮ್ಗೆ ಗೊತ್ತಿರಲ್ಲ, ನಿನ್ಗೆ ಏನಾದರೂ ಹಂಗೆ ಮಾಡ್ಸಬೇಕಂತ ಅನಿಸ್ತಂದ್ರೆ ಮಾಡ್ಸ್ಕೊಂಬಾ ಅಂತ ಅಂದಿದ್ರು ಯಜಮಾನ್ರು. ಹಾಗಾಗಿ ನಾನು ಇಬ್ಬರು ಸ್ಕೂಲ್ಗೆ ಹೋದ್ಮೇಲೆ ಹಾಸ್ಪಿಟ್ಲಿಗೆ ಹೋಗಿ ಥೈರಾಯ್ಡ್ ಟೆಸ್ಟ್ ಮಾಡಿಸಿದ್ರು. ಥೈರಾಯ್ಡ್ ಟೆಸ್ಟಿಗೆ ಇಷ್ಟು ರೊಕ್ಕ ಐತೆ ಅಂತ ಗೊತ್ತೇ ಇಲ್ಲ, ಅಂದಾಜೇ ಇಲ್ಲ, ಹಾಗೆ ಹೋಗ್ಬಿಟ್ಟೀನಿ. ಯಾಕಂದ್ರೆ ನಾನು ಬಸ್ನಾಗ ಬಿದ್ದು ಬಂದೆ ಅಲ್ರಿ, ಸುವರ್ಣ ಬಸ್ನಾಗ ಹೋಗಿ ಬರುವಾಗ. ಆವಾಗ ಅದು ಬಿದ್ದು ಬಂದಾದಮೇಲೆ ಏನು ಹಾಸ್ಪಿಟ್ಲಾಗ ಅಡ್ಡಾಡಿನೋ, ಅದಾದಮೇಲೆ ಯಾವ ದವಾಖಾನೆಗೆ ಹೋಗೇ ಇಲ್ಲ ನಾನು. ಹತ್ತತ್ರ 1.5 ವರ್ಷ 2 ವರ್ಷನ ಆಯ್ತು ಈ ಡಿಸೆಂಬರ್ಗೆ, ಸಾರಿ ಈ ನವೆಂಬರ್ಗೆ 20ಕ್ಕೆ, ತಾರೀಕು 22 ಕರೆಕ್ಟ್. ನಿನ್ನೆ ರಾತ್ರಿ ಬಿದ್ದೀನಿ ನೋಡ್ರಿ ನಾವು ಒಂದು ವರ್ಷ, ಆವತ್ತು ಕರೆಕ್ಟ್ ವೀಡಿಯೋ ಮಾಡತ್ತೀನಿ. ನಿನ್ನೆ 2 ವರ್ಷದ ಹಿಂದೆ ನಾನು ಆಕ್ಸಿಡೆಂಟ್ ಆಗಿತ್ತು ನನಗೆ, ಬಿದ್ದಿದ್ದು ಬಸ್ಸಲ್ಲಿ, ಹೋಗೋ ಬಸ್ನಾಗ. ಅದಾದಮೇಲೆ ನನಗೆ MRI scan ಅದೆಲ್ಲ ಮಾಡಿಸಿದ್ರು. ಇಲ್ಲೆಲ್ಲ ತಲೆಗೆ ಇಲ್ಲಿ ಹಿಂದೆಲ್ಲ ಪೆಟ್ಟಾಗಿತ್ತು ಅಂತೇಳಿ. ಅಲ್ಲಿಂದ ಇಲ್ಲಿವರೆಗೆ ಅಂತ ನಾ ಯಾವ ದವಾಖಾನೆಗೆ ಮೆಟ್ಲು ಹತ್ತಿಲ್ಲ. ಹಾಗಾಗಿ ಅದೇನೋ ಐಡಿಯಾ ಇಲ್ದೆ ನಾ ಹೋಗೀನಿ ರೀ. 1500 ರೂಪಾಯಿ ಥೈರಾಯ್ಡ್ ಟೆಸ್ಟು, ನಂಗೆ ಶಾಕ್ ಆಗ್ಬಿಡ್ತು ಹೋಗಿ ಅಲ್ಲಿ ಟೆಸ್ಟ್ ಮಾಡಿಸ್ ಅಂದಮೇಲೆ. ಮತ್ತು ಹೋಗೇ ಬಿಟ್ಟೀನಿ ರೀ, ಎಲ್ಲದು ಬಿಟ್ಟು ಇನ್ನೇನು ಮಾಡಿ ಅಂತ ಮಾಡಿಸಿದೆ ಥೈರಾಯ್ಡ್ ಟೆಸ್ಟು. ನನ್ಗೆ ಬೇಜಾರಾಯ್ತು, ನಾನು ಐತಂತ ಅಂದ್ಕೊಂಡಿದ್ದೇ ಇಲ್ಲ, ಹೋಗೈತೇನೋ ಅಂತ ಅಂದ್ಕೊಂಡೆ. ಅದು ಥೈರಾಯ್ಡ್ ಪಾಸಿಟಿವ್ ಬಂದೈತಿ, ಮತ್ತು ಡೈಲಿ ಕಂಟಿನ್ಯೂ ಗುಳ್ಗೆ ತೊಗೋಬೇಕು. ಆದ್ರೆ ಬೇಜಾರು ಏನು ಗೊತ್ತ್ರಿ, ನಂಗೆ ಗುಳ್ಗೆ ತೊಗೊಳೋದಂದ್ರೆ ಕೆಟ್ಟ ಸಿಟ್ಟು ಬರೋಂಥ ಒಂದು ಕೆಲಸ. ಮರ್ತೇ ಬಿಟ್ಟಿರ್ತಾನೆ ಬೆಳಿಗ್ಗೆ ಏನೊಂದು ತೊಗೊಳೋದಿಲ್ಲ. ಈ ಪಿತ್ತ ಒಂದು ಆದಾಗಷ್ಟೇ ನೋಡ್ರಿ, ಒಂದು ಸ್ವಲ್ಪ ದಿವ್ಸ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಅದು ಕೊಟ್ಟಿರ್ತಾರಲ್ಲ, ಗುಳಿಗೆ ಒಂದು ತೊಗೊಂಡಿದ್ದೆ. ಈಗ ಎಲ್ಲದು ಆರಾಮದೀನಿ ಅಂತ ಖುಷಿಯಾಗಿದ್ದೆ. ಇದೊಂದು ಐತಂತೇಳಿ ಸ್ವಲ್ಪ ಮನಸ್ಸಿಗೆ ಟೆನ್ಷನ್ ಆಯ್ತು. ಒಂದೊಂದು ಸರಿ ಹೆಂಗೆ ಅನ್ಸ್ಬಿಡ್ತೈತೆ ಗೊತ್ತ್ರಿ, ಅದ್ರ ಕಡೆ ಗಮನ ಹಾಕ್ತಾನೆ ನಾನು ಆರೋಗ್ಯವಾಗಿ ಆರಾಮಾಗಿ ಇದ್ದೆ, ಸುಮ್ಮನೆ ನಾನು ನನ್ನ ತಲೆಗೆ ಹುಳ ಬಿಟ್ಕೊಂಡೆ ಅನ್ನಿಸ್ತು. ಹೋಗಿ ಅಲ್ಲಿ ಚೆಕ್ ಮಾಡಿಸಿದೆ ಅನ್ಸಕತ್ತೈತಿ ಈಗ. ಆದ್ರೆ ಏನೂ ಇಲ್ಲಪ್ಪ, ನಾ ಆರೋಗ್ಯವಾಗಿ ಇದ್ದೀನಿ ಅಂತೇಳಿ ಅಂದ್ಕೊಂಡು ನಾವು ಜೀವನ ಮಾಡ್ತೀವಲ್ಲ, ಅದು ಬೆಸ್ಟ್ ರೀ. ಇವು ಇಲ್ಲದು ಇಲ್ಲದು ಉಸಾಬರಿ ತೊಗೊಂಡು ಹೋಗಿ ಟೆಸ್ಟ್ ಮಾಡಿಸಿ ಅದೇನೋ ಬರೋದು, ಅದು ಆಮೇಲೆ ಮನ್ಸ್ನಾಗ ಒಂಥರ ನನಗಿದೈತಿ, ನಂಗೆ ಥೈರಾಯ್ಡ್ ಐತಿ, ನಂಗೆ ಥೈರಾಯ್ಡ್ ಈ ಥರ ಫೀಲ್ ಆಗತೈತಿ, ಯಾಕೆ ಹೋದೆ ಅಂತ ಅನ್ನಿಸ್ತೈತಿ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಬಿಟ್ಟಿದ್ರೆ ಆರಾಮಾಗಿದ್ರೆ ಅಂದಮೇಲೆ ಮತ್ತೆ ಯಾಕೆ ಹೋದ್ರೆ ಹಂಗೆಲ್ಲ, ಹಂಗೆ ಸರಿ ಹಂಗೆ ಇರ್ಬೇಕಿತ್ತು ನೀವು ಅಂತ ಅನ್ನಿಸ್ತೈತೋ ಇಲ್ಲ ರೀ, ಅದು ಒಂದೇನೋ ನಮಗೊಂದು ದೇಹದಾಗ ಒಂದೇನೋ ಒಂದು ಕಾಯಿಲೆನೋ ಒಂದು ಇನ್ನೊಂದು ಏನೋ ಆಗೈತೆ ಅಂದಾಗ ಅದನ್ನ ಸರಿಯಾಗಿ ಬಿಡ್ದಂಗೆ ತೋರಿಸ್ಕೊಳ್ಳೋದು ಚಲೋ ಅಂತ ಅನ್ನಿಸ್ತೈತೋ ಕಮೆಂಟ್ ಮಾಡಿ ಹೇಳ್ರಿ. ನನ್ಗೆ ಅಂದ್ಕೊಂಡಿದ್ದಿಲ್ಲ ರೀ ನಾನು ನಂಗೆ ಥೈರಾಯ್ಡ್ ಐತೆ ಅಂತೇಳಿ. ಯಾಕಂದ್ರೆ ಎಷ್ಟು ಆರಾಮಾಗಿದ್ದೆ ನಾನು ಭಾಳ ಅಂದ್ರೆ ನಂಗೆ ಸ್ವಲ್ಪ ಇವೆಲ್ಲ ಏನು ಎಲುಬು ನೋವುಗಳು ಐತೆ ನನಗೆ ಯಾವಾಗಲೂ ಸ್ವಲ್ಪ ಈ ಕಡೆ ಈ ತೋಳು ಅಡುಗೆ ಮಾಡೋ ಸ್ವಲ್ಪ ಭಾಳ ತರಗೆ ಸೌಟು ಹಿಡಿದಂತ ಕೈ ಆಡ್ಸ್ಕೊಂಡು ನಿಂತಂದ್ರೆ ಇದೆಲ್ಲ ನೋವು ಬರ್ತೈತಿ. ಬೆನ್ನು ಇದಕ್ಕೆ ಮಾಮೂಲಿ ನನಗೆ ಡೆಲಿವರಿ ಆದಾಗಿಂದ. ಅದು ಥೈರಾಯ್ಡಿಂದು ಅಂದಾಜು ಇರಲಿಲ್ಲ, ಮರ್ತು ಹೋಗಿತ್ತು ನನಗೆ. ಅದು ಒಂದು ಐತಂತ ಗೊತ್ತಾಗಿ ಬೇಜಾರಾಯ್ತು. ಇಷ್ಟ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ.